ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ಸುಮಾರು ದಿನಗಳಿಂದ ನಾನು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ. ಇನ್ನು ಮುಂದೆ ಪ್ರತಿನಿತ್ಯ ಯಥಾವಿಧಿಯಂತೆ ದತ್ತನ ವಿಚಾರಧಾರೆಗಳನ್ನು, ನಿಮ್ಮ ಸಮಸ್ಯೆಗಳಿಗೆ ಸುಲಭವಾದ ಪರಿಹಾರ ಮಾರ್ಗಗಳನ್ನು ಸೂಚಿಸುವಂತಹ ದತ್ತಧಾರೆ ಕಾರ್ಯಕ್ರಮ ಪ್ರತಿನಿತ್ಯ ಪ್ರಸಾರವಾಗುತ್ತೆ. ಎಲ್ಲರೂ ಕೂಡ ಎಂದಿನಂತೆ ಪ್ರತಿನಿತ್ಯ ಒಂಬತ್ತು ಗಂಟೆಗೆ ಸರಿಯಾಗಿ ದತ್ತಧಾರೆಯನ್ನು ವೀಕ್ಷಣೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಆಷಾಢ ಮಾಸ ವಿಶೇಷವಾದ ಒಂದು ಮಾಸ ಅಂತ ಹೇಳ್ತಾರೆ. ಹದಿನೇಳನೇ ತಾರೀಕಿನವರೆಗೂ ಕೂಡ ಉತ್ತರಾಯಣ ಇರುತ್ತೆ. ಹದಿನೇಳು ತಾರೀಕಾದ ನಂತರ ದಕ್ಷಿಣಾಯನ ಪ್ರಾರಂಭ ಆಗತ್ತೆ. ಆಷಾಢ ಮಾಸ ಅಂತ ಹೇಳಿದ್ರೆ ಬಹಳ ವಿಶೇಷವಾದ ಮಾಸ. ಶುಕ್ರವಾರದಲ್ಲಿ ಸಂಪತ್ ಶುಕ್ರವಾರ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೆ ಬಹಳ ವಿಶೇಷವಾಗಿರತಕ್ಕಂತಹ ಮಾಸ. ಏಕಾದಶಿಯ ಶುಭ ದಿನದಲ್ಲಿ ಶ್ರೀಮನ್ನಾರಾಯಣ ಭೂಮಿಗೆ ಬಂದು ತುಳಸಿ ಬೃಂದಾವನದಲ್ಲಿ ನೆಲೆಸ್ತಾನೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂಥದ್ದು. ಅದರ ಬಗ್ಗೆ ಕಥೆಯನ್ನು ಮುಂದೆ ಹೇಳ್ತೀನಿ, ಮುಂದಿನ ದಿನದಲ್ಲಿ ಹೇಳ್ತೀನಿ. ಇಂತಹ ಶುಭ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೆ ನಮಗೆ ಒಂದು ಸುವರ್ಣ ಅವಕಾಶವಿರುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಈ ಒಂದು ಆಷಾಢ ಮಾಸದಲ್ಲಿ ಯಾಕೆ ಮದುವೆ ಮುಂಜಿಗಳನ್ನು ಮಾಡಬಾರ್ದು, ಉಪನಯನಾದಿಗಳನ್ನು ಮಾಡಬಾರ್ದು, ಗೃಹ ಪ್ರವೇಶವನ್ನು ಮಾಡಬಾರ್ದು ಅಂತಾರೆ ಅಂದರೆ, ಶ್ರೀಮನ್ನಾರಾಯಣನನ್ನು ನಾವು ಮನೆಗೆ ಆಹ್ವಾನ ಮಾಡಿಕೊಳ್ಳುವಂತಹ ಸಂದರ್ಭ. ನಮ್ಮ ಎಮ್ ಡಿ ಯಾರಾದರೂ ಬರ್ತಾ ಇದ್ದಾರೆ ಅಂತಂದರೆ ಅವ್ರು ಬರ್ತಾ ಇರುವಾಗ ನಾವು ಬೇರೆ ಏನೋ ಕೆಲಸ ಮಾಡ್ಕೊಂಡಿರೋಕ್ಕಾಗೋದಿಲ್ಲ, ಅವ್ರನ್ನ ನಮ್ಮ ಮನೆಗೆ ಆಹ್ವಾನ ಮಾಡಬೇಕು ಅಂತ ಹೇಳಿ ಶುಭ ಕಾರ್ಯಕ್ರಮಗಳನ್ನು ಮನೆಯಲ್ಲಿ ಪೂಜಾದಿಗಳನ್ನು ಮಾಡೋದಕ್ಕಾಗಿರುವಂತಹ ಒಂದು ಮಾಸ ಇದಾಗಿದೆ. ಇವತ್ತು ಈ ಮಾಸದಿಂದ, ಈ ಆಷಾಢ ಶುದ್ಧ ಏಕಾದಶಿಯಿಂದ ಕಾರ್ತೀಕ ಶುದ್ಧ ಏಕಾದಶಿಯವರೆಗೂ ಕೂಡ ಚಾತುರ್ಮಾಸ ವ್ರತ ಅಂತ ಹೇಳಿ ಯತಿಗಳು, ಸನ್ಯಾಸಿಗಳು ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ಅದರ ಬಗ್ಗೆ ಮುಂದೆ ತಿಳಿಸ್ತೀನಿ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿ ನಾನು ನಿಮ್ಗೆ ಹೇಳೋದೇನಪ್ಪ ಅಂತಂದರೆ, ನಮ್ಮ ಮನೆಯಲ್ಲಿ ಮಾಟ ಮಂತ್ರ ಆಗ್ಬಿಟ್ಟಿದೆ, ನಮ್ಮ ಮನೆಯಲ್ಲಿ ಏನೋ ಸಮಸ್ಯೆ ಆಗ್ತಾ ಇದೆ ಅನ್ನೋರಿಗೆ ಸುಲಭವಾದ ಪರಿಹಾರ. ನಿಮಗೆಲ್ರಿಗೂ ಕೂಡ ಕರಿಬೇವು ಉಪಯೋಗಿಸ್ತೀರಿ. ಕರಿಬೇವನ್ನು ತಂದಾಗ ಆ ಎಲೆಯನ್ನು ಕಿತ್ಬಿಟ್ಟು ಕಡ್ಡಿನ ಬಿಸಾಕ್ಬಿಡ್ತೀರಿ. ಅದನ್ನು ಬಿಸಾಕ್ಬಿಡಿ, ಒಣಗಿಸ್ಕೊಳ್ಳಿ. ಆ ಕರಿಬೇವಿನ ಕಡ್ಡಿಯನ್ನು ನೀವು ಏಳು ದಿನಗಳ ಕಾಲ ಒಣಗಿಸಿದ್ದಾದಮೇಲೆ ಚೆನ್ನಾಗಿ ಒಣಗಿರುವಂತಹ ಕಡ್ಡಿಯನ್ನು ತಂದು ತಲೆಗೆ ಎಡಭಾಗದಲ್ಲಿ ನೀವು ದೃಷ್ಟಿಯನ್ನು ತೆಕ್ಕೊಂಡು ಅಗ್ನಿಗೆ, ಅಂದರೆ ಬೆಂಕಿಯಿಂದ ಸುಟ್ಟು ಮನೆಯಲ್ಲೇ ಭಸ್ಮ ಮಾಡಿ ಆ ಭಸ್ಮನ ತೊಗೊಂಡು ಹೋಗಿ ದೂರವಾಗಿ ಚೆಲ್ತಾ ಬನ್ನಿ. ಈ ಥರ ಇಪ್ಪತ್ತೊಂದು ದಿನಗಳು ಮಾಡೋಕ್ಕೆ ಶುರು ಮಾಡಿ ಮನೆಯಲ್ಲಿರುವಂತಹ ನೆಗೆಟಿವಿಟಿ ದೂರ ಆಗುತ್ತೆ. ಇದೆಲ್ಲ ಎಷ್ಟು ಸಿಂಪಲ್ಲಾಗಿ ನಾವು ಉಪಯೋಗಿಸುವಂತಹ ಒಂದು ವಿಚಾರದಲ್ಲೇ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋದನ್ನು ಇವತ್ತು ತಿಳಿಸ್ತಾ ಇವತ್ತಿನ ದತ್ತಧಾರೆ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.